ಸೊ ಇಂದು ಶ್ರೀಮದ್ ಭಾಗವತದ ಮೊದಲನೇ ಸ್ಕಂದ ಹದಿನೆಂಟನೇ ಅಧ್ಯಾಯ ಏಳನೇ ಆರನೇ ಶ್ಲೋಕವನ್ನು ಚರ್ಚೆ ಮಾಡ್ತಾ ಇದ್ದೀವಿ. ಅಧ್ಯಾಯದ ಹೆಸರು ಪರೀಕ್ಷಿತ್ ಮಹಾರಾಜನಿಗೆ ಬ್ರಾಹ್ಮಣ ಕುಮಾರನ ಶಾಪ. ಸೊ ಇಂದಿನ ಶ್ಲೋಕದಲ್ಲಿ ಒಂದು ಪ್ರಮುಖವಾದ ಅಂಶವನ್ನು ಸೊ ನಾವು ಇಲ್ಲಿ ಪ್ರತಿನಿತ್ಯ ಅಳವಡಿಸ್ಕೊಂಡಂಥ ವಿಚಾರವನ್ನು ನಾವು ಇಲ್ಲಿ ತಿಳ್ಕೊತಾ ಇದ್ದೀವಿ. ಕಲಿಪುರುಷನನ್ನು ನಮ್ಮ ಜೀವನದಿಂದ ಯಾವ ರೀತಿ ದೂರ ಇಡೋದು ಅಂತ ಪ್ರಮುಖವಾದ ವಿಚಾರದ ಇಲ್ಲಿ ಚರ್ಚೆ ಆಗ್ತಾ ಇದೆ. ಸೊ ಇಂದಿನ ಶ್ಲೋಕದಲ್ಲಿ ನಾವು ತಿಳ್ಕೊಂಡು ಎಲ್ಲಿವರೆಗೆ ಅಭಿಮನ್ಯುವಿನ ಶ್ರೇಷ್ಠನು ಸಮರ್ಥನೂ ಆದ ಪುತ್ರನು ಜಗತ್ತಿನ ಚಕ್ರವರ್ತಿಯಾಗಿರುವನು ಅಲ್ಲಿವರೆಗೆ ಕಲಿಪುರುಷನ ವ್ಯಕ್ತಿತ್ವವು ಪ್ರವರ್ಧಮಾನವಾಗುವುದು ಪ್ರವರ್ಧಮಾನವಾಗುವುದು ಸಾಧ್ಯವೇ ಇಲ್ಲ ಅಂತಂದ್ಬಿಟ್ಟು ನಾವು ಇಂದಿನ ಶ್ಲೋಕದಲ್ಲಿ ತಿಳ್ಕೊಂಡು, ಕಲಿಯುಗ ಯಾವಾಗ ಶ್ರೀಕೃಷ್ಣ ಈ ಭೂಮಿಯಿಂದ ಸ ಬಿಟ್ಟು ತನ್ನ ಆಧ್ಯಾತ್ಮಿಕ ಲೋಕಕ್ಕೆ ಮರಳಿ ಹೋದ್ರೋ ಆಗಲೇ ಕಲಿ ಪುರುಷ ಈ ಭೂಮಿಗೆ ಪ್ರವೇಶ ಮಾಡಿದರು. ಅದನ್ನೆಲ್ಲನೂ ಅರಿತಂಥ ಪಾಂಡವರು ಸೂಕ್ತ ಸಮಯದಲ್ಲಿ ನಿವೃತ್ತಿ ಹೊಂದಿ ತನ್ನ ಮೊಮ್ಮಗರಾದ ಪರೀಕ್ಷಿತ್ ಮಹಾರಾಜನಿಗೆ ರಾಜ್ಯಭಾರದ ಅಧಿಕಾರವನ್ನು ಹಸ್ತಾಂತರ ಮಾಡಿ ಅವರು ರಾಜ್ಯವನ್ನು ಬಿಟ್ಟು ಹೊರಟೋದರು. ಆದರೆ ಕಲಿ ಕಲಿಯುಗ ಆಗಲೇ ಆ ಕಲಿಪುರುಷ ಅವತಾರ ಮಾಡಿದರೂ ಕೂಡ ಪರೀಕ್ಷಿತ್ ಮಹಾರಾಜನ ಈ ರಾಜ್ಯಭಾರದಿಂದ ಅವನಿಗೆ ಆ ರಾಜ್ಯದಲ್ಲಿ ಪ್ರವೇಶ ಮಾಡೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಸೊ ಕಲಿ ಪುರುಷ ಪರೀಕ್ಷಿತ್ ಮಹಾರಾಜನ ರಾಜ್ಯಕ್ಕೆ ಪ್ರವೇಶ ಮಾಡೋದಕ್ಕಾಗದೇ ಇರೋ ಥರ ಅವನು ಪರೀಕ್ಷಿತ್ ಮಹಾರಾಜ ರಾಜ್ಯಭಾರ ಮಾಡ್ತಾಯಿದ್ರು. ಸೊ ಅದೇ ರೀತಿ ಇಲ್ಲಿ ಶ್ರೀಲ ಪ್ರಭುಪಾದರು ಭಾವಾರ್ಥದಲ್ಲಿ ಹೇಳ್ತಾ ಇದ್ದಾರೆ, ಅದೇ ರೀತಿಯಲ್ಲಿ ದೇವೋತ್ತಮ ಪರಮಪುರುಷನ ಪವಿತ್ರ ನಾಮಗಳನ್ನು ಗುಣಗಳನ್ನು ನಿರಂತರವಾಗಿ ಜಪಿಸುವ ವ್ಯವಸ್ಥೆಯಾದಲ್ಲಿ ಕಲಿ ಪುರುಷನ ಅವಕಾಶಕ್ಕೆ ಪ್ರವೇಶಕ್ಕೆ ಅವಕಾಶವೇ ಇರುವುದಿಲ್ಲ ಅಂತಂದ್ಬಿಟ್ಟು. ಸೊ ಜಗತ್ತಿನಲ್ಲಿಂದ ಕಲಿಪುರುಷನನ್ನು ಉಚ್ಚಾಟಿಸಲು ಇದೇ ಸೂಕ್ತ ಸೂಕ್ತ ತಂತ್ರ. ಸೊ ನಾವು ಇಂದೂ ಕೂಡ ಸೊ ನಾವು ಈ ಶ್ರೀಮದ್ ಭಾಗವತದಲ್ಲಿ ಹೇಳಿರೋಂಥ ಈ ವಿಚಾರಗಳನ್ನು ಎಲ್ಲ ಜನರು ಅಳವಡಿಸ್ಕೊಂಡ್ರೆ ಕಲಿ ಇದ್ದರೂ ಕೂಡ ಅವರು ನಮ್ಮ ಮೇಲೆ ಪ್ರಭಾವ ಬೀರೋದಕ್ಕೆ ಸಾಧ್ಯ ಆಗೋದಿಲ್ಲ. ಪರೀಕ್ಷಿತ್ ಮಹಾರಾಜ ಈ ಕಲಿಯನ್ನು ನಾಲ್ಕು ಸ್ತಂಭಗಳಿಗೆ ಸೀಮಿತಗೊಳಿಸಿದ್ದಾರೆ. ಸೊ ಅದು ಯಾವುದ್ಯಾವುದು ಅಂದರೆ ಮಾಂಸಾಹಾರ ಸೇವನೆ, ಜೂಜಾಟ, ಅನೈತಿಕ ಸಂಬಂಧ, ಮತ್ತು ಮದ್ ಮದ್ಯಪಾನ ಮ ಪಾವನೆ. ಸಿ ಈ ನಾಲ್ಕು ಸ್ಥಳಗಳಿಗೆ ಮಾತ್ರ ಸೀಮಿತ ಮಾಡಿದರು. ಆದರೆ ಪರೀಕ್ಷಿತ್ ಮಹಾರಾಜನ ರಾಜ್ಯಭಾರ ಯಾವ್ದು ಇರ್ತಿತ್ತು ಅಂತಂದರೆ, ಅವನೆಲ್ಲ ರಾಜ್ಯಗಳಲ್ಲೂ ಕೂಡ ಕಲಿಪುರುಷ ಹೋಗಿ ನೋಡ್ಕೊಂಬಂದರೆ ಈ ನಾಲ್ಕು ವಿಚಾರಗಳು, ದುಷ್ಟ ಕಾರ್ಯಗಳು ನಡೆಯುವಂಥ ಜಾಗನೇ ಅವನಿಗೆ ಸಿಗಲಿಲ್ಲ. ಸೊ ಅದಕ್ಕೋಸ್ಕರ ಮತ್ತೆ ಬಂದ್ಬಿಟ್ಟು ಅವರು ಕಲಿಪುರುಷ ಈ ಪರೀಕ್ಷಿತ್ ಮಹಾರಾಜನ ಹತ್ರ ಬೇಡ್ಕೊಳ್ತಾರೆ, ನನಗೆ ಬೇರೆ ಎಲ್ಲಾದರೂ ವಾಸ ಮಾಡೋದಕ್ಕೆ ಜಾಗ ಕೊಡು ಅಂತಂದ್ಬಿಟ್ಟು. ಆಗ ಐದನೇ ಸ್ಥಳದಲ್ಲಿ ಪರೀಕ್ಷಿತ್ ಮಹಾರಾಜ ಎಲ್ಲಿ ಯಥೇಚ್ಛ ಬಂಗಾರ ಇರುತ್ತೆ, ಸಂಪತ್ತಿರುತ್ತೆ ಅಂಥ ಜಾಗದಲ್ಲಿ ಸೊ ನೀನು ವಾಸ ಮಾಡುವಂಥ ಅವಕಾಶನ ಕೊಟ್ಟಿದ್ದರು. ಸೊ ನಮ್ಮ ಜೀವನದಿಂದ ಕಲಿಯನ್ನು ಯಾವ ರೀತಿ ನಿಗ್ರಹಿಸೋದು, ಯಾವ ರೀತಿ ನಮ್ಮ ಜೀವನದಲ್ಲಿ ಕಲಿ ಬರದೇ ಇರೋಂಥ ಹಾಗೆ ನೋಡ್ಕೊಳ್ಳೋಂಥದ್ದು. ಸೊ ನಾವು ನಮ್ಮ ಜೀವನದಲ್ಲಿ ಕಲಿ ಪ್ರವೇಶ ಮಾಡಬಾರ್ದು ಅಂತಂದರೆ ನಾವು ನಮ್ಮ ಜೀವನದಲ್ಲಿ ಸೊ ಪ್ರಭುಪಾದರು ನಮಗೆ ಆಗ್ರಹಿಸಿರುವಂಥ ನಾಲ್ಕು ಈ ದುಷ್ಟ ಕಾರ್ಯಗಳಿಂದ ದೂರ ಇರಬೇಕು. ಮದ್ಯಪಾನ ಸೇವನೆಯಿಂದ, ಮಾಂಸಾಹಾರ ಸೇವನೆಯಿಂದ, ಜೂಜಾಟದಿಂದ ಮತ್ತು ಅನೈತಿಕ ಸಂಬಂಧದಿಂದ ನಮ್ಮ ಜೀವನದಲ್ಲಿ ಈ ದುಷ್ಟ ಕಾರ್ಯಗಳಿಂದ ದೂರ ಇದ್ದು ನಿರಂತರವಾಗಿ ಹರೇ ಕೃಷ್ಣ ಮಹಾಮಂತ್ರನ ಜಪ ಮಾಡಿದರೆ ಕಲಿ ನಮ್ಮ ಜೀವನದಲ್ಲಿ ಪ್ರವೇಶ ಮಾಡೋದಕ್ಕೆ ಸಾಧ್ಯ ಇಲ್ಲ. ಸೊ ಇಲ್ಲಿ ಶ್ರೀಲ ಪ್ರಭುಪಾದರು ಭಾವಾರ್ಥದಲ್ಲಿ ಹೇಳ್ತಾ ಇದ್ದಾರೆ, ದೇವೋತ್ತಮ ಪರಮಪುರುಷ ಅವನ ವ್ಯಕ್ತಿತ್ವ ಯಾವ ರೀತಿ ಅಂತಂದರೆ, ಅವನು ಕೃಷ್ಣ ಮತ್ತು ಅವನ ಪವಿತ್ರ ನಾಮ, ಗುಣಗಳು ಎಲ್ಲವೂ ಅಭಿನ್ನವಾಗಿವೆ. ಸೊ ದೇವೋತ್ತಮ ಪರಮಪುರುಷನು ಇಲ್ಲಿ ಇದ್ದುದರಿಂದಲೇ ಭೂವಲಯವನ್ನು ಪ್ರವೇಶಿಸಲು ಕಲಿಪುರುಷನಿಗೆ ಶಕ್ತವಾಗಿರಲಿಲ್ಲ. ಶ್ರೀಕೃಷ್ಣ ಐದು ಸಾವಿರ ವರ್ಷಗಳಿಂದ ಹಿಂದೆ ಈ ಭೂಮಿಯನ್ನು ಬಿಟ್ಟು ತನ್ನ ಲೋಕಕ್ಕೆ ಮರಳಿ ಹೋದರೂ ಕೂಡ ಈ ಕಲಿಯುಗದಲ್ಲಿ ಕೃಷ್ಣ ಮತ್ತೆ ಅವತಾರ ತಗೊಂಡಿದ್ದಾರೆ. ಸೊ ಚೈತನ್ಯ ಮಹಾಪ್ರಭುಗಳಾಗಿ ಶ್ರೀಕೃಷ್ಣ ಬಂದಿದ್ದಾರೆ. ಮತ್ತು ಕೃಷ್ಣ ಹಲವಾರು ರೂಪದಲ್ಲಿ ಬಂದಿದ್ದಾರೆ. ಶ್ರೀಮದ್ ಭಾಗವತದ ರೂಪದಲ್ಲಿ ಬಂದಿದ್ದಾರೆ, ಮತ್ತು ಅರ್ಚಾ ವಿಗ್ರಹವಾಗಿ ಬಂದಿದ್ದಾರೆ, ಮತ್ತು ಅವನ ನಾಮದ ರೂಪದಲ್ಲಿ ಬಂದಿದ್ದಾರೆ. ಸೊ ಕಲಿಕಾಲಿ ನಾಮರೂಪೇ ಕೃಷ್ಣ ಅವತಾರ. ಈ ಕಲಿಯುಗದಲ್ಲಿ ಕೃಷ್ಣ ನಾಮದ ರೂಪದಲ್ಲಿ ಬಂದಿದ್ದಾರೆ. ಈ ಕೃಷ್ಣ ಹಲವಾರು ರೂಪದಲ್ಲಿ ಅವತಾರ ತಗೊಂಡಿದ್ರು ಕೂಡ ನಾವು ಕೃಷ್ಣನನ್ನು ಸಂಪರ್ಕ ಮಾಡಬೇಕು ಅಂತಂದರೆ ನಮಗೆ ಅರ್ಹತೆ ಬೇಕಾಗುತ್ತೆ. ನಾವು ಅರ್ಚಾ ವಿಗ್ರಹನ ಮೂಲಕ ಕೃಷ್ಣನನ್ನು ತಲುಪಬೇಕು ಅಂತಂದರೆ ಕೆಲವೊಂದು ಕ್ವಾಲಿಫಿಕೇಷನ್ಸ್ ಬೇಕು, ನಮಗೆ ಅರ್ಹತೆ ಬೇಕು.
ಸೊ ನಮ್ಮ ಕೃಷ್ಣನನ್ನು ನಾವು ಸಂಪರ್ಕ ಮಾಡಬೇಕು ಅಂತಂದರೆ ನಮ್ಮಲ್ಲಿ ಕ್ವಾಲಿಫಿಕೇಷನ್ಸ್ ಇರಬೇಕು. ಆದರೆ ಕೃಷ್ಣ ಎಷ್ಟು ಕರುಣಾಮಯಿ ಅಂತಂದರೆ ಈ ಕಲಿಯುಗದಲ್ಲಿ ಈ ನಾಮದ ರೂಪದಲ್ಲಿ ಬಂದು ಆ ನಾಮದ ಸೇವೆ ಮಾಡೋದಕ್ಕೆ ಯಾವುದೇ ಅರ್ಹತೆ ಬೇಕಿಲ್ಲ. ಅದನ್ನೇ ಚೈತನ್ಯ ಮಹಾಪ್ರಭುಗಳು ತಮ್ಮ ಶಿಕ್ಷಾಷ್ಟಕದಲ್ಲಿ ಹೇಳ್ತಾರೆ. ನಾಮ್ನಾಮಕಾರಿ ಬಹುಧಾ ನಿಜ ಸರ್ವಶಕ್ತಿ ತತ್ರಾರ್ಪಿತ ನಿಯಮಿತ ಸ್ಮರಣೇನ ಕಾಲಃ ಏತಾದೃಶಿ ತವ ಕೃಪ ಭಗವನ್ ಮಮಾಪಿ ದುರ್ದೈವಮೀಹ ದೃಶ್ಯಂ ಈಹ ಜಾನಿ ನಾನುರಾಗ. ಭಗವಂತ ತನ್ನ ಎಲ್ಲ ಶಕ್ತಿಗಳನ್ನು ತನ್ನ ನಾಮದಲ್ಲಿ ಇಟ್ಟಿದ್ದಾನೆ. ನಿಜ ಸರ್ವಶಕ್ತಿ, ಎಲ್ಲ ಭಗವಂತನ ಎಲ್ಲ ಶಕ್ತಿಗಳು ಕೂಡ ಅವನ ನಾಮದಲ್ಲಿದೆ. ಅವನಿಗೆ ಅನಂತ ನಾಮಗಳಿದೆ. ಎಲ್ಲ ನಾಮಗಳಲ್ಲೂ ಕೂಡ ಕೃಷ್ಣನ ನಿಜವಾದ ಶಕ್ತಿ ಇದೆ. ನಾವು ಯಾವಾಗ ಕೃಷ್ಣನ ನಾಮದ ಸಂಪರ್ಕಕ್ಕೆ ಬರ್ತೀವಿ, ಆಗ ನಾವು ಕೂಡ ಪರಿಶುದ್ಧರಾಗ್ತೀವಿ. ಸೊ ಫಾರ್ ಎಕ್ಸಾಂಪಲ್ ನಾವು ನೋಡಬೇಕು ಅಂತಂದರೆ, ನಾವು ಯಾವ್ದಾದ್ರು ಪೋಸ್ಟ್ ಆಫೀಸ್ಗೆ ಹೋದರೆ ಪೋಸ್ಟ್ ಆಫೀಸ್ ಹೊರಗಡೆ ಎಲ್ಲ ಒಂದೊಂದು ಒಂದು ಬಾಕ್ಸ್ ಇಟ್ಟಿರ್ತಾರೆ. ಸೊ ಕೆಂಪು ಬಾಕ್ಸ್ ಮೊದಲೆಲ್ಲ ಬಂದ್ಬಿಟ್ಟು ಎಲ್ಲ ಬೀದಿಗಳಲ್ಲೆಲ್ಲನೂ ಇರ್ತಾಯಿತ್ತು. ಸೊ ಪೋಸ್ಟ್ ಆಫೀಸ್ನ ಎಲ್ಲ ಬಂದುಬಿಟ್ಟು ಅವರು ಕೆಲವೊಂದು ಸಮಯದಲ್ಲಿ ಅದನ್ನೆಲ್ಲ ಲೆಟರ್ಸ್ ಏನಾದರೂ ಹಾಕಿದರೆ ಅದರಲ್ಲಿ ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾಯಿದ್ರು. ಇಲ್ಲಿ ಪೋಸ್ಟ್ ಆಫೀಸ್ ಡಿಪಾರ್ಟ್ಮೆಂಟಿಂದ ಎಲ್ಲಿ ಆ ಡಬ್ಬಗಳು ಇಟ್ಟಿರ್ತಾರೆ, ಆ ಡಬ್ಬಗಳಿಗೆ ನೀವು ಆ ಸ್ಟಾಂಪನ್ನು ಹಚ್ಚಿ ಆ ಲೆಟರ್ಗಳನ್ನೇನಾದರೂ ಅದಕ್ಕೆ ಡ್ರಾಪ್ ಮಾಡಿದರೆ ಅದು ನೀವು ಎಲ್ಲಿಗೆ ಅಡ್ರೆಸ್ ಮಾಡಿರ್ತೀರ ಆ ಪ್ರದೇಶಕ್ಕೆ ತಲುಪುತ್ತೆ. ಅದು ಸಾವಿರಾರು ಕಿಲೋಮೀಟರ್ ದೂರ ಇದ್ದರೂ ಕೂಡ ಆ ಪ್ರದೇಶಕ್ಕೆ ಅದು ಲೆಟರ್ ತಲುಪುತ್ತೆ. ಏನಕ್ಕೆ ಅಂತಂದರೆ ಅದು ಆ ಪೋಸ್ಟ್ ಬಾಕ್ಸ್ನ ಪೋಸ್ಟ್ ಡಿಪಾರ್ಟ್ಮೆಂಟು ಆಥರೈಸ್ ಮಾಡಿದೆ. ಅದೇ ಒಂದು ಇಮಿಟೇಷನ್ ಬಾಕ್ಸ್ ಆ ಡಬ್ಬಕ್ಕೆ ಅದೇ ಥರ ಒಂದು ಯಾರೋ ಒಬ್ಬರು ಬೇರೆ ಒಂದು ಡಬ್ಬನಲ್ಲಿರ್ತಾರೆ, ಆ ಡಬ್ಬಕ್ಕೆ ಹೋಗ್ಬಿಟ್ಟು ನೀವೇನಾದರೂ ಆ ಲೆಟರ್ಸ್ನೇನಾದರೂ ಹಾಕಿದರೆ ಅದು ತಲುಪೋದಿಲ್ಲ. ಸೊ ಅದೇ ಈ ಮೆಟೀರಿಯಲ್ ಮತ್ತು ಸ್ಪಿರಿಚುವಲ್ಗಿರೋಂಥ ಡಿಫ್ರೆನ್ಸ್. ಸೊ ನಾವೇನಾದರೂ ಕೆಲವೊಂದು ನಾವು say for example Coca Cola Coca Cola ಅಂತಂದ್ಬಿಟ್ಟು ನಾವೇನಾದರೂ ಜಪ ಮಾಡಿದರೆ ನಮಗೆ ಅದು ಆಧ್ಯಾತ್ಮಿಕವಾಗಿ ಪ್ರಗತಿ ಹೊಂದೋದಕ್ಕೆ ಸಾಧ್ಯ ಇಲ್ಲ. ಅದೇ ಕೃಷ್ಣನ ನಾಮಸ್ಮರಣೆ ಮಾಡಿದರೆ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ನಾವು ಯಾವಾಗ ಈ ಮಹಾಮಂತ್ರನ ಜಪ ಮಾಡ್ತೀವಿ, ನಾವು ಕೃಷ್ಣನ ಸಂಪರ್ಕಕ್ಕೆ ಬರ್ತೀವಿ. ಏನಕ್ಕೆ ಅಂದರೆ ಅದು ಕೃಷ್ಣನ ನಾಮ, ಆ ಕೃಷ್ಣನ ನಾಮದಲ್ಲಿ ಕೃಷ್ಣ ಇದ್ದಾರೆ.
ಸೊ ಕೃಷ್ಣ ಆ ನಾಮದಲ್ಲಿ ಇರೋದ್ರಿಂದ ನಾವು ಯಾವಾಗ ಆ ನಾಮದ ಉಚ್ಚಾರಣೆ ಮಾಡ್ತೀವಿ, ಆ ಕೃಷ್ಣನ ನೇರವಾಗಿ ಸಂಪರ್ಕಕ್ಕೆ ಬರ್ತೀವಿ. ಅದನ್ನೇ ನಮ್ಮ ನರೋತ್ತಮ ದಾಸ್ ಠಾಕೂರ್ ಹೇಳ್ತಾರೆ, ಈ ಹರೇ ಕೃಷ್ಣ ಮಹಾಮಂತ್ರ ಇದು ಸಾಮಾನ್ಯ ಮಂತ್ರ ಅಲ್ಲ, ಇದು ಗೋಲೋಕೇರ ಪ್ರೇಮದನ ಹರಿನಾಮ ಸಂಕೀರ್ತನ. ಸಿ ಗೋಲೋಕದಿಂದ ಬಂದಿರೋಂಥ ಈ ನಾಮ ಇದು, ಇದರಲ್ಲಿ ಎಲ್ಲನ ಕೃಷ್ಣನ ಶಕ್ತಿಗಳು ಕೂಡ ಇದರಲ್ಲಿ ಇದೆ. ಸೊ ನಾವು ಇನ್ನೊಂದು ಉದಾಹರಣೆ ನೋಡಬೇಕು ಅಂತಂದರೆ, ಇವಾಗೊಂದು ತಾಮ್ರದ ತಂತಿ, ಈ ವೈರ್ಗಳಲ್ಲೆಲ್ಲ ಬಂದ್ಬಿಟ್ಟು ತಾಮ್ರದ ತಂತ್ರಿಗಳು ಇರ್ತವೆ. ಆ ತಾಮ್ರದ ತಂತಿನಲ್ಲಿ ವಿದ್ಯುತ್ ಏನಾದರೂ ಪ್ರವೇಶ ಮಾಡಿದರೆ, ನಾವು ಆ ಪ್ರವೇಶ ವಿದ್ಯುತ್ ಪ್ರವೇಶ ಮಾಡಿರೋಂಥ ವ್ಯಕ್ ತಾಮ್ರದ ತಂತಿ ನಾವು ಕೈನಲ್ಲಿ ಮುಟ್ಟಿದರೆ ನಮಗೆ ಅದು ಶಾಕ್ ಹೊಡೆಯುತ್ತೆ. ನೋಡೋದಕ್ಕೆ ಆ ತಾಮ್ರದ ತಂತಿ ಸಾಮಾನ್ಯ ತಂತಿ ಥರನೇ ಕಾಣಿಸುತ್ತೆ, ಆದರೆ ಅದು ಸಾಮಾನ್ಯ ತಂತಿ ಅಲ್ಲ. ಅದು ಅಲ್ಲಿ ಯಾವಾಗ ವಿದ್ಯುತ್ ಪ್ರವೇಶ ಆಗುತ್ತೆ ಅಲ್ಲಿ ಆ ಶಕ್ತಿ ಇರುತ್ತೆ, ವಿದ್ಯುತ್ತಿನ ಶಕ್ತಿ ಇರುತ್ತೆ. ಅದೇ ರೀತಿ ಕೃಷ್ಣ ಅನ್ನೋ ಹೆಸರಿನಲ್ಲಿ ಅವನ ಅನಂತ ಹೆಸರುಗಳಲ್ಲಿ ಅವನ ಕೃಷ್ಣನ ಶಕ್ತಿ ಇದೆ. ಆದರೆ ನೋಡೋದಕ್ಕೆ ಎರಡು ಸಾಮಾನ್ಯ ಶಬ್ದಗಳ ಥರ ಕಾಣಿಸ್ಬೋದು. ಫಾರ್ ಎಕ್ಸಾಂಪಲ್, ನಾವು ನೀರು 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 ಅಂತ ಏನಾದರೂ ಅಂತ ಇದ್ದರೆ ನಮ್ಮ ದಾಹ ನಮಗೆ ತೀರೋದಿಲ್ಲ. ಅದು ಏನಕ್ಕೆ ಅಂದರೆ ನೀರು ಅನ್ನೋ ಒಂದು ಶಬ್ದ ಮತ್ತು ಆ್ಯಕ್ಚುಲಿ ಅದು ನೀರು ಅನ್ನೋ ಒಂದು ವಸ್ತು ಬೇರೆ, ವಿಭಿನ್ನ, ಅದು ಅದು ಬೇರೆ ಬೇರೆ. ಅದು ಆದರೆ ಕೃಷ್ಣನ ನಾಮ ಆ ಥರ ಅಲ್ಲ. ಕೃಷ್ಣ ಮತ್ತು ಕೃಷ್ಣನ ಹೆಸರು ಎರಡೂ ಕೂಡ ಒಂದೇ. ಸೊ ಈ ಕೃಷ್ಣ ಮತ್ತು ಕೃಷ್ಣನ ಹೆಸರು ಒಂದೇ ಇರೋದ್ರಿಂದ ನಾವು ಯಾವಾಗ ಕೃಷ್ಣ ಅಂತ ಹೇಳ್ತೀವಿ, ನಾವು ನೇರವಾಗಿ ಕೃಷ್ಣನ ಸಂಪರ್ಕಕ್ಕೆ ಬರ್ತೀವಿ. ಸೊ ಇದೇ ರೀತಿ ಇಲ್ಲಿ ಒಂದು ತಾಮ್ರದ ತಂತಿನಲ್ಲಿ ಯಾವಾಗ ವಿದ್ಯುತ್ ಇರುತ್ತೆ, ಆ ವಿದ್ಯುತ್ತನ್ನು ನಾವು ಹಲವಾರು ರೂಪಗಳಲ್ಲಿ ಬಳಸ್ಕೊಬೋದು. ಅದೇ ವಿದ್ಯುತ್ ಇಲ್ಲ ಅಂದರೆ ಅದನ್ನು ಅದನ್ನು ಸಾಮಾನ್ಯ ತಂತಿ. ಸೊ ಅದೇ ರೀತಿ ಈ ಭೌತಿಕ ಮತ್ತು ಈ ಆಧ್ಯಾತ್ಮಿಕ ಸೊ ಹೆಸರುಗಳಿಗೆ ಇರೋಂಥ ವ್ಯತ್ಯಾಸ ಇದು. ಸೊ ನಾವು ಭೌತಿಕವಾಗಿ ನೋಡಬೇಕು ಅಂದರೆ ಈ ಭೌತಿಕ ಮಂತ್ರಗಳಿಗೂ ಕೂಡ ಹಲವಾರು ಶಕ್ತಿಗಳಿದೆ. ಫಾರ್ ಎಕ್ಸಾಂಪಲ್ ನಾವು ನೋಡಬೇಕು ಅಂದರೆ, ಸೊ ಹಿಂದಿನ ಕಾಲದಲ್ಲಿ ಏನಾದರೂ ಒಬ್ರು ಏನು ಒಬ್ರಿಗೆ ಏನಾದರೂ ಹಾವುಗಳು ಕಚ್ಚಿದ್ರೆ ಅವ್ರನ್ನೇ ಕೆಲವು ಮಂತ್ರಗಳನ್ನ ಪಡಿಸೋಂಥ ಒಬ್ಬ ವ್ಯಕ್ತಿಗಳ ಹತ್ರ ಕರ್ಕೊಂಡು ಹೋಗ್ತಾಯಿದ್ರು. ಅವರು ತಮ್ಮ ಕಿವಿಗಳಲ್ಲಿ ಆ ಹಾವು ಕಚ್ಚಿರೋಂಥ ವ್ಯಕ್ತಿಯ ಕಿವಿನಲ್ಲಿ ಆ ಮಂತ್ರನ ಹೇಳ್ತಿದ್ದಂಗೆ ಆ ಮಂತ್ರದ ಪ್ರಭಾವದಿಂದ ಆ ವಿಷಯ ಎಲ್ಲ ಬಂದ್ಬಿಟ್ಟು ನಿಷ್ಕ್ರಿಯ ಆಗ್ತಾಯಿತ್ತು. ಸೊ ಇದು ಬಂದ್ಬಿಟ್ಟು ಮಂತ್ರಗಳಲ್ಲಿರೋಂಥ ಪ್ರ ಶಕ್ತಿ. ಅದನ್ನೇ ಯಾರಾದರೂ ಒಬ್ಬರು ಹಾವನ್ನು ಆಡಿಸೋಂಥದ್ದು ನೋಡಿದರೆ ಆ ಮಂತ್ರಗಳ ಪ್ರಭಾವದಿಂದ ಹಾವನ್ನು ಯಾವ ಥರ ನರ್ ನರ್ತನೆ ಮಾಡಬೇಕೋ ಆ ಥರ ಮಾಡಿಸ್ತಾರೆ. ಆ ಮಂತ್ರಗಳ ಪ್ರಭಾವ ಚೆನ್ನಾಗಿ ಕಲ್ತಿರೋಂಥವ್ರು.
ಅದೇ ಈ ಚಾಪ್ಟರ್ನಲ್ಲಿ ನಾವು ಕೇಳ್ತಾ ಇದ್ದೀವಿ, ಪರೀಕ್ಷಿತ್ ಮಹಾರಾಜನಿಗೆ ಬ್ರಾಹ್ಮಣ ಬಾಲಕ ಆ ಶಾಪ ಕೊಟ್ಟಿದ್ರು. ಒಂದು ಸಾಮಾನ್ಯ ಬಾಲಕ ಅಂತ ದೊಡ್ಡ ಚಕ್ರವರ್ತಿಗೆ ಶಾಪ ಕೊಟ್ಟಿದ್ದಾರೆ. ಅದು ಜಸ್ಟು ಅವರೇನು ಮಾಡಲಿಲ್ಲ, ಜಸ್ಟ್ ಒಂದು ಮಂತ್ರದ ಉಚ್ಚಾರಣೆಯಿಂದ ಆ ಶಾಪ ಕೊಟ್ಟರು. ಸೊ ಇದು ಸಾಮಾನ್ಯ ಮಂತ್ರಗಳಲ್ಲಿ ಇಷ್ಟೆಲ್ಲ ಶಕ್ತಿ ಇದೆ. ಸೊ ಇಂಥ ಸಾಮಾನ್ಯ ಮಂತ್ರಗಳಲ್ಲಿ ಇಂಥ ಶಕ್ತಿ ಇದೆ ಅಂತಂದರೆ, ಹರೇ ಕೃಷ್ಣ ಮಹಾಮಂತ್ರನ ನಾವು ಜಪ ಮಾಡಿದರೆ ಆ ಮಂತ್ರದಲ್ಲಿ ಯಾವ ರೀತಿ ಶಕ್ತಿ ಇರ್ಬೋದು? ಅದರಲ್ಲಿ ಕೃಷ್ಣನೇ ಇದ್ದಾರೆ, ಕೃಷ್ಣ ಎಲ್ಲ ಶಕ್ತಿಗಳನ್ನು ಕೊಟ್ಟಿದ್ದಾರೆ. ನಾಮ್ ನಾಮ್ ಅಕಾರಿ ಬಹುಧಾ ನಿಜ ಸರ್ವಶಕ್ತಿ, ಎಲ್ಲ ಕೃಷ್ಣನ ಶಕ್ತಿಗಳನ್ನು ಅವನ ನಾಮದಲ್ಲಿ ಇಟ್ಟಿದ್ದಾರೆ. ಸೊ ಇಂಥ ಹರೇ ಕೃಷ್ಣ ಮಹಾಮಂತ್ರನ ನಾವು ದಿನನಿತ್ಯ ಜಪ ಮಾಡಿದರೆ ನಮ್ಮ ಜೀವನದಲ್ಲಿ ಬದಲು ಪರಿವರ್ತನೆ ಆಗದೇ ಇರುತ್ತಾ? ಸೊ ಖಂಡಿತವಾಗ್ಲೂ ಆಗುತ್ತೆ. ಸೊ ನಾವು ನಾವು ನೋಡ್ಬೋದು, ನಾವು ಒಂದು ಸಲ ನಾವು ಇಸ್ಕಾನ್ ಈ ಸಂಸ್ಥೆ ಸಂಪರ್ಕಕ್ಕೆ ಬಂದಾಗ ಈ ಭಾಗವತ ಕ್ಲಾಸ್ನ ಅಟೆಂಡ್ ಮಾಡ್ತಾ, ಹರೇ ಕೃಷ್ಣ ಮಹಾಮಂತ್ರನ ಜಪ ಮಾಡ್ತಾ, ಪ್ರಸಾದ ಸೇವನೆ ಎಲ್ಲ ಮಾಡ್ತಾಯಿದ್ರೆ ನಮ್ಮಲ್ಲಿರೋಂಥ ಹಲವಾರು ಕೆಟ್ಟ ಗುಣಗಳು ಆಟೋಮೆಟಿಕ್ ಎಲ್ಲ ಬಿಟ್ಟೋಗ್ತಾ ಹೋಗುತ್ತೆ. ನಾವೇನು ಅದಕ್ಕೇನು ಎಕ್ಸ್ಟ್ರಾ ಎಫರ್ಟೇನು ಹಾಕೋದು ಬೇಕಿಲ್ಲ. ಸೊ ಇದು ಎಲ್ಲ ಬಂದ್ಬಿಟ್ಟು ಇದು ಈ ಹರೇ ಕೃಷ್ಣ ಮಹಾಮಂತ್ರದ ಪ್ರಭಾವ. ಸೊ ಶ್ರೀಲ ಪ್ರಭುಪಾದರು ಕೂಡ ಈ ಪಾಶ್ಚಾತ್ಯ ದೇಶಗಳಿಗೆ ಹೋದಾಗ ಅವರು ಫಸ್ಟ್ ಮಾಡಿದ್ದು ಬಂದು ಈ ಹರೇ ಕೃಷ್ಣ ಮಹಾಮಂತ್ರದ ಕೀರ್ತನೆ. ಅವರು ಥಾಮ್ಸ್ಕಿನ್ ಸ್ಕ್ವೇರ್ ಪಾರ್ಕ್ ಇಲ್ಲೆಲ್ಲ ಹೋಗ್ಬಿಟ್ಟು ಅಲ್ಲೆಲ್ಲನೂ ಕೀರ್ತನೆಗಳನ್ನ ಮಾಡ್ತಾಯಿದ್ರು. ಅಲ್ಲಿ ಹಲವಾರು ಹಿಪ್ಪಿಗಳು ಬರ್ತಾಯಿದ್ರು. ಹಿಪ್ಪಿಗಳು ಅಂತಂದರೆ ಅವರು ಸಾಮಾನ್ಯ ಮನುಷ್ಯರಲ್ಲ, ಅವರು ಎಲ್ಲ ದುಷ್ಟ ಗುಣಗಳನ್ನು ಹೊಂದಿರೋಂಥ ವ್ಯಕ್ತಿಗಳು, ಎಲ್ಲ ಕೆಟ್ಟ ಅಭ್ಯಾಸಗಳನ್ನು ಕಲ್ತಿದ್ರು. ಅವರೆಲ್ಲ ಅಲ್ಲಿ ಈ ಪಾರ್ಕಲ್ಲೆಲ್ಲನೂ ಸುಮ್ಮನೆ ಓಡಾಡ್ತಾ ಎಲ್ಲ ಕೆಟ್ಟ ಕೆಟ್ಟ ಕೆಲಸಗಳನ್ನೆಲ್ಲ ಅಲ್ಲಿ ಮಾಡ್ತಾಯಿದ್ರು. ಅಂಥ ವ್ಯಕ್ತಿಗಳು ಈ ಶ್ರೀಲ ಪ್ರಭುಪಾದರು ಹರೇ ಕೃಷ್ಣ ಮಹಾಮಂತ್ರದ ಕೀರ್ತನೆ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಬಂದು ಆ ಕೀರ್ತನೆಯಲ್ಲಿ ಭಾಗವಹಿಸಿ ಆ ಕೀರ್ತನೆಯಲ್ಲಿ ನರ್ತನೆ ಮಾಡಿದಾಗ ಅವರೆಲ್ಲ ಈ ಕೆಟ್ಟ ಅಭ್ಯಾಸಗಳನ್ನ ಬಿಟ್ಟರು. ಆ್ಯಕ್ಚುಲಿ ಅಮೇರಿಕಾ ಗೌರ್ಮೆಂಟ್ ಆ ಸಮಯದಲ್ಲಿ ಈ ನೈನ್ಟೀನ್ ಸಿಕ್ಸ್ಟೀಸ್ ಆ ಸಮಯದಲ್ಲಿ ಹಿಪ್ಪೀಸ್ಗಳನ್ನ ಅವ್ರನ್ನ ಒಳ್ಳೆ ವ್ಯಕ್ತಿಗಳನ್ನಾಗಿ ಮಾಡಬೇಕು, ಅವರು ಡ್ರಗ್ ಎಲ್ಲ ಅಡಿಕ್ಟ್ ಆಗಿದ್ದರು, ಈ ಮಾದಕ ವಸ್ತುಗಳ ಸೇವನೆಯಿಂದ ಅವ್ರನ್ನ ಬಿಡುಗಡೆ ಮಾಡಬೇಕು ಅಂತಂದ್ಬಿಟ್ಟು ಕೋಟ್ಯಾಂತರ ಡಾಲರ್ಗಳನ್ನ ಖರ್ಚು ಮಾಡಿತ್ತು. ಆದರೂ ಕೂಡ ಆ ಗೌರ್ಮೆಂಟಿಂದ ಅದು ಅಷ್ಟು ಸಕ್ಸಸ್ ಆಗಿರಲಿಲ್ಲ. ಅದೇ ಶ್ರೀಲ ಪ್ರಭುಪಾದರು ಅಲ್ಲಿ ಹೋಗಿ ಯಾವಾಗ ಈ ಹರೇ ಕೃಷ್ಣ ಮಹಾಮಂತ್ರದ ಕೀರ್ತನೆ ಮಾಡ್ತಾರೆ, ಆಗ ಈ ಹಿಪ್ಪಿಗಳು ಎಲ್ಲ ಬಂದು ಅದರಲ್ಲಿ ಭಾಗವಹಿಸ್ತಾರೆ. ಅವರು ಆಟೋಮೆಟಿಕ್ ಎಲ್ಲ ಬಂದ್ಬಿಟ್ಟು ತಮ್ಮ ಎಲ್ಲ ದುಷ್ಟ ಅಭ್ಯಾಸಗಳನ್ನ ಬಿಟ್ಟು ಅವರು ಒಳ್ಳೆ ವ್ಯಕ್ತಿಗಳಾಗ್ತಾರೆ. ಸೊ ಇದು ಹರೇ ಕೃಷ್ಣ ಮಹಾಮಂತ್ರದ ಪ್ರಭಾವವನ್ನು ತೋರಿಸುತ್ತೆ. ನಾಮ ಚಿಂತಾಮಣಿ ಕೃಷ್ಣ ಚೈತನ್ಯ ರಸವಿಗ್ರಹ ನಿತ್ಯ ಶುದ್ಧ.
ಸೊ ಈ ನಾಮ ಚಿಂತಾಮಣಿ, ಈ ನಾಮ ಅನ್ನೋದು ಚಿಂತಾಮಣಿ ಇದ್ದಂಗೆ. ಚಿಂತಾಮಣಿ ಅಂದರೆ ಅದೊಂದು ಟಚ್ ಸ್ಟೋನ್. ಈ ಟಚ್ ಸ್ಟೋನ್, ಈ ಚಿಂತಾಮಣಿನ ನಾವು ಯಾವುದೇ ಒಂದು ಸಾಮಾನ್ಯ ಒಂದು ಕಬ್ಬಣಕ್ಕೆ ನಾವೇನಾದರೂ ಅದನ್ನು ಚಿಂತಾಮಣಿ ಸ್ಟೋನ್ನ ಟಚ್ ಮಾಡಿದರೆ ಅದು ಬಂದ್ಬಿಟ್ಟು ಆ ಕಬ್ಬಣ ಬಂಗಾರ ಆಗೋಗ್ಬಿಡುತ್ತೆ. ನಾಮ ಅನ್ನೋದು, ಈ ಕೃಷ್ಣನ ನಾಮ ಆ ಚಿಂತಾಮಣಿ ಇದ್ದಂಗೆ. ಸೊ ಅದು ನಮ್ಮೆಲ್ಲ ದುಷ್ಟಗಳಿಂದ ಬಿಡುಗಡೆ ಮಾಡುತ್ತೆ. ನಾಮ ಚಿಂತಾಮಣಿ ಕೃಷ್ಣ ಚೈತನ್ಯ ರಸ ವಿಗ್ರಹ, ನಿತ್ಯ ಶುದ್ಧ ನಿತ್ಯ ಮುಕ್ತ, ಅಭಿನ್ನತ್ವ ನಾಮನಾಮಿನ. ಅಭಿನ್ನತ್ವ, ಆ ಕೃಷ್ಣ ಮತ್ತು ಕೃಷ್ಣನ ಹೆಸರು ಆ ಭಿನ್ನ ಇಲ್ಲ. ಅಭಿನ್ನತ್ವ ನಾಮ ನಾಮಿನಃ, ಅವನ ನಾಮ ನಾಮಿನ, ಅವನ ಕೃಷ್ಣನೇ ಅವನು ಕೃಷ್ಣನ ನಾಮದ ರೂಪದಲ್ಲಿ ಬಂದಿದ್ದಾರೆ ಅಂತಂದ್ಬಿಟ್ಟು ಈ ಪದ್ಮಪುರಾಣದಲ್ಲಿ ಹೇಳ್ತಾರೆ. ಸೊ ಇಲ್ಲಿ ಮುಂದುವರೆದು ಶ್ರೀಲ ಪ್ರಭುಪಾದರು ಭಾವಾರ್ಥದಲ್ಲಿ ಹೇಳ್ತಾ ಇದ್ದಾರೆ, ಈ ಆ ಆಧುನಿಕ ಈ ಸಮಾಜದಲ್ಲಿ ಭೌತ ವಿಜ್ಞಾನದಿಂದ ಮಹಾಪ್ರಗತಿ ಉಂಟಾಗಿದೆ. ಆ್ಯಕ್ಚುಲಿ ಶ್ರೀಲ ಪ್ರಭುಪಾದರು ಈ ಭಾವಾರ್ಥ ಬರೆಯುವಂಥ ಸಮಯದಲ್ಲಿ ಈ ರೇಡಿಯೋ ಎಲ್ಲ ಕಡೆ ಸಾಮಾನ್ಯವಾಗಿತ್ತು. ಆ ಟೈಮ್ನಲ್ಲಿ ಇನ್ನೂ ಈ ಟೆಲಿವಿಷನ್ ಅಥವಾ ಮೊಬೈಲ್ ಫೋನ್ಸ್, ಕಂಪ್ಯೂಟರ್, ಇಂಟರ್ನೆಟ್ ಈ ಥರ ಎಲ್ಲನೂ ಇನ್ನೂ ಬಂದಿರಲಿಲ್ಲ. ಸೊ ಈ ಸಮಯದಲ್ಲಿ ಈ ರೇಡಿಯೋ ತುಂಬ ಎಲ್ಲ ಎಲ್ಲ ಕಡೆ ಇತ್ತು. ಈ ಸ ಇಲ್ಲಿ ಹೇಳ್ತಾ ಇದ್ದಾರೆ, ಶಬ್ದವನ್ನು ಗಾಳಿಯಲ್ಲಿ ಪ್ರಸಾರ ಮಾಡಲು ರೇಡಿಯೋ ಯಂತ್ರವನ್ನು ಉತ್ಪಾದಿಸಲಾಗಿದೆ. ಕೇವಲ ಇಂದ್ರಿಯ ಭೋಗಕ್ಕಾಗಿ ಕೆಲವು ಅನಿಷ್ಟಕಾರಿಕ ಧ್ವನಿಗಳನ್ನು ತರಂಗಿತಗೊಳಿಸುವ ಬದಲು ರಾಜ್ಯ ಸರ್ಕಾರವು ಭಗವದ್ಗೀತೆ ಅಥವಾ ಶ್ರೀಮದ್ ಭಾಗವತದಲ್ಲಿ ಅಧಿಕೃತವಾಗಿ ಹೇಳಲಾಗಿರುವ ಭಗವಂತನ ನಾಮ, ಕೀರ್ತಿ ಮತ್ತು ಲೀಲೆಗಳಿಗೆ ಸಂಬಂಧಿಸಿದ ದಿವ್ಯ ಧ್ವನಿಗಳನ್ನು ಪ್ರಸಾರ ಮಾಡುವ ವ್ಯವಸ್ಥೆ ಮಾಡಿದರೆ ಅನುಕೂಲಕರವಾದ ವಾತಾವರಣವೊಂದು ನಿರ್ಮಾಣಗೊಳ್ಳುವುದು. ಜಗತ್ತಿನಲ್ಲಿ ಧರ್ಮದ ತತ್ವಗಳು ಪುನಃ ಸ್ಥಾಪಿತವಾಗುವುದು. ಆಗ ಭ್ರಷ್ಟಾಚಾರವನ್ನು ಜಗತ್ತಿನಿಂದ ಹೊರದಟ್ಟಲು ಕಾತರರಾಗಿರುವಂತಹ ಆಡಳಿತದ ಸೂತ್ರಧಾರಿಗಳು ತಮ್ಮ ಕಾರ್ಯದಲ್ಲಿ ಸಫಲರಾಗುತ್ತಾರೆ. ಸೊ ನಾವು ಭಗವಂತನ ಸೇವೆಗೆ ನಾವು ಯಾವುದೇ ತಂತ್ರಜ್ಞಾನವನ್ನು ಬಳಸಿದರೂ ಕೂಡ ಅದು ತಂತ್ರಜ್ಞಾನ ಅದು ಕೆಟ್ಟದಲ್ಲ. ಅದು ನಾವು ಅದನ್ನು ಯಾವ ರೀತಿ ತಂತ್ರಜ್ಞಾನನ ಉಪಯೋಗಿಸ್ತೀವಿ ಅದ್ರ ಮೇಲೆ ಅದು ನಿರ್ಧಾರ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ನಮ್ಮಲ್ಲಿ ಒಂದು ಚಾಕು ಇದೆ ಅಂದ್ಕೊಳ್ಳಿ. ಆ ಚಾಕು ಅನ್ನೋದು ಕೆಟ್ಟದ್ದಾ ಅಥವಾ ಒಳ್ಳೇದಾ? ಅದು ಹ್ಞೂ ಅದು ಅದು ಆ್ಯಕ್ಚುಲಿ ಅದು ಒಳ್ಳೆಯದು ಮತ್ತು ಕೆಟ್ಟದ್ದು. ನಾವು ಯಾವ ರೀತಿ ಉಪಯೋಗಿಸ್ತೀವೋ ಆ ರೀತಿ ಅದನ್ನು ನಾವು ಒಳ್ಳೆಯದು ಅಥವಾ ಕೆಟ್ಟದ್ದು ಅಂತ ಹೇಳ್ಬೋದು. ಅದೇ ರೀತಿ ತಂತ್ರಜ್ಞಾನ ಅನ್ನೋದು ಆ ಥರ. ನಾವು ತಂತ್ರಜ್ಞಾನ ಇದನ್ನು ನಾವು ಭಗವಂತನ ನಾಮದ ಪ್ರಚಾರ ಮಾಡೋದಕ್ಕೋಸ್ಕರ, ಭಗವಂತನ ಲೀಲೆಗಳನ್ನ ಕೇಳೋದಕ್ಕೋಸ್ಕರ, ಭಗವಂತನ ಬಗ್ಗೆ ನಾವು ಜಾಗೃತರಾಗುವಂತಹ ಕೋಸ್ಕರ ಇದನ್ನೇನಾದರೂ ನಾವು ಈ ತಂತ್ರಜ್ಞಾನನ ಬಳಸಿದರೆ ಅದು ನಮ್ಮ ನಮ್ಮನ್ನು ಆಧ್ಯಾತ್ಮಿಕವಾಗಿ ಪ್ರಗತಿ ಹೊಂದೋದಕ್ಕೆ ಸಹಾಯ ಮಾಡುತ್ತೆ. ಅದೇ ನಾವು ತಂತ್ರಜ್ಞಾನನ ನಮ್ಮ ಇಂದ್ರಿಯ ತೃಪ್ತಿಗೋಸ್ಕರ ಬಳಸಿದರೆ ನಾವು ಮತ್ತು ಈ ಭೌತಿಕ ಪ್ರಪಂಚದಲ್ಲಿ ಈ ಹುಟ್ಟು ಸಾವು ಚಕ್ರಗಳಲ್ಲಿ ಸಿಕ್ಕಾಕೊಳ್ಳೋದಕ್ಕೆ ಸಿಕ್ಕಾಕೊಳ್ಳೋ ಥರ ಮಾಡುತ್ತೆ. ಸೊ ಇದೇ ರೀತಿ ನಾವು ಈ ತಂತ್ರಜ್ಞಾನ ಯಾವ ರೀತಿ ಉಪಯೋಗಿಸ್ತೀವಿ ಅದ್ರ ಮೇಲೆ ಅದು ಒಳ್ಳೆಯದು ಅಥವಾ ಕೆಟ್ಟದ್ದಾಗಿರುತ್ತೆ. ಸೊ ಇಲ್ಲಿ ಕೊನೆಯಲ್ಲಿ ಹೇಳ್ತಾರೆ ಶ್ರೀಲ ಪ್ರಭುಪಾದರು, ದೇವರ ಸೇವೆಗಾಗಿ ಯುಕ್ತವಾಗಿ ಬಳಸಿದಲ್ಲಿ ಯಾವುದೂ ಕೂಡ ಕೆಟ್ಟದ್ದಲ್ಲ. ಸೊ ಇದೇ ರೀತಿ ಒಂದ್ಸಲಿ ಶ್ರೀಲ ಪ್ರಭುಪಾದರು ಪ್ರವಚನ ಕೊಡ್ತಾಯಿದ್ರು ಇಲ್ಲಿ ಆರಂಭದ ದಿನಗಳಲ್ಲಿ. ಅಲ್ಲಿ ಟಾಮ್ಸ್ಕಿನ್ ಸ್ಕ್ವೇರ್ ಪಾರ್ಕ್ ಪಕ್ಕದಲ್ಲಿ ಒಂದು ಒಂದು ಪ್ರಭುಪಾದರು ರೂಮ್ನಲ್ಲಿ ಸ್ಟೋರ್ ಫ್ರಂಟಲ್ಲಿ ಒಂದ್ಸಲಿ ಪ್ರವಚನ ಕೊಡ್ತಾ ಇರ್ತಾರೆ ಶ್ರೀಲ ಪ್ರಭುಪಾದರು. ಆ ಪ್ರವಚನ ಕೊಡಬೇಕಾದ್ರೆ ತುಂಬ ಹಿಪ್ಪಿಗಳೆಲ್ಲ ಇರ್ತಾರೆ. ಆದರೆ ಅವರೆಲ್ಲನೂ ಆಲ್ರೆಡಿ ಈ ಹರೇ ಕೃಷ್ಣ ಮಹಾಮಂತ್ರ ಜಪ ಮಾಡಿ ಅವರೆಲ್ಲನೂ ಆ ಕೆಟ್ಟ ಗುಣಗಳಿಂದ ಬಿಡುಗಡೆ ಹೊಂದೋದಕ್ಕೆ ಎಲ್ಲ ಪ್ರಯತ್ನ ಪಡ್ತಾ ಇರ್ತಾರೆ. ಆದರೆ ಒಬ್ಬ ಹಿಪ್ಪಿ ಹೊರಗಡೆಯಿಂದ ಬರ್ತಾರೆ. ಆ ಬಂದಾಗ ಆ ಹಿಪ್ಪಿ ಒಂದು ರೇಡಿಯೋ ಪ ತಗೊಂಬಂದಿರ್ತಾರೆ. ಆ ರೇಡಿಯೋದಲ್ಲಿ ಈ ರಾಕ್ ಮ್ಯೂಸಿಕ್ ಇದನ್ನ ಪ್ಲೇ ಮಾಡ್ತಾ ಇರ್ತಾರೆ. ಅದನ್ನ ಇಲ್ಲಿ ಪ್ರಭುಪಾದರು ಲೆಕ್ಚರ್ ಮಾಡ್ತಾ ಇರ್ತಾರಲ್ಲ, ಆ ಪ್ರವಚನ ಮಾಡೋಂಥ ಪ್ರದೇಶಕ್ಕೆ ಬಂದ್ಬಿಟ್ಟು ಈ ಸೌಂಡನ್ನ ತುಂಬ ಜಾಸ್ತಿ ವಾಲ್ಯೂಮ್ ಇನ್ಕ್ರೀಸ್ ಮಾಡ್ತಾರೆ. ಅಲ್ಲೆಲ್ಲನೂ ಪ್ರವಚನ ಕೇಳ್ತಾ ಇರೋಂಥ ಬೇರೆ ಎಲ್ಲ ಭಕ್ತರಿಗೆ ಇದೆಲ್ಲ ಡಿಸ್ಟರ್ಬ್ ಆಗುತ್ತೆ. ಅವ್ರಿಗೆ ಪ್ರಭುಪಾದರು ಏನು ಹೇಳ್ತಾ ಇದ್ದಾರೆ ಅನ್ನೋದು ಕೇಳಿಸೋದಕ್ಕಾಗೋದಿಲ್ಲ. ಇವನ್ ರೇಡಿಯೋನೇ ವಾಯ್ಸ್ ಜಾಸ್ತಿ ಕೇಳಿಸ್ತಾ ಇರುತ್ತೆ. ಸೊ ಇಂಥ ಸಮಯದಲ್ಲಿ ನಾವು ಸಾಮಾನ್ಯವಾಗಿ ಏನು ಮಾಡ್ತೀವಿ? ಸೊ ಅವ್ರನ್ನೆಲ್ಲ ಬೈತೀವಿ, ಅವ್ರನ್ನೆಲ್ಲನೂ ಹೊರಗಡೆ ಕಳ್ಸೋದಕ್ಕೆ ಪ್ರಯತ್ನ ಮಾಡ್ತೀವಿ. ಆದರೆ ಶ್ರೀಲ ಪ್ರಭುಪಾದರು ಏನು ಮಾಡ್ತಾರೆ ಅಂತಂದರೆ, ಆ ಹಿಪ್ಪಿ ಬಂದು ಆ ರೇಡಿಯೋನ ಪ್ಲೇ ಮಾಡ್ತಿದ್ದಂಗೆ ಜಾಸ್ತಿ ವಾಲ್ಯೂಮ್ ಎಲ್ಲ ಇಟ್ಟಿರ್ತಾರೆ. ಅವ್ರನ್ನೇನು ಹೇಳೋದಿಲ್ಲ, ಅವ್ರೇನು ಒಂದು ಮಾತು ಕೂಡ ಹೇಳೋದಿಲ್ಲ. ಎಲ್ಲ ಭಕ್ತರಿಗೂ ಹೇಳ್ತಾರೆ, ಎಲ್ಲರೂ ಹರೇ ಕೃಷ್ಣ ಮಹಾಮಂತ್ರದ ಕೀರ್ತನೆ ಸ್ಟಾರ್ಟ್ ಮಾಡಿ ಅಂತಂದ್ಬಿಟ್ಟು. ಸೊ ಭಕ್ತರೆಲ್ಲ ಬಂದ್ಬಿಟ್ಟು ಹರೇ ಕೃಷ್ಣ ಮಹಾಮಂತ್ರದ ಜೋರಾಗಿ ಕೀರ್ತನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾವಾಗ ಈ ಹರೇ ಕೃಷ್ಣ ಮಹಾಮಂತ್ರದ ಕೀರ್ತನೆ ಎಲ್ಲ ಭಕ್ತರನ್ನು ಸ್ಟಾರ್ಟ್ ಮಾಡ್ತಾರೆ, ಈ ರೇಡಿಯೋದ ಪ್ರಭಾವ ಕಡಿಮೆ ಆಗೋಗ್ಬಿಡುತ್ತೆ, ಇದು ಸಂಕೀರ್ತನದ ವಾಯ್ಸ್ ಜಾಸ್ತಿ ಆಗೋಗ್ಬಿಡುತ್ತೆ.
ಹಾಗಾದರೂ ರೇಡಿಯೋ ಇದ್ದರೂ ಕೂಡ ಅದು ಅದ್ರ ಪ್ರಭಾವ ಏನು ಅದಕ್ಕೆ ಆ ಕ್ಲಾಸ್ಗೇನು ಬೀಳಲಿಲ್ಲ. ಆಮೇಲೆ ಸ್ವಲ್ಪ ಸಮಯದ ನಂತರ ಆ ಇಪ್ಪಿ ಮನಸ್ಸು ಬದಲಾವಣೆಯಾಗಿ ಅವನು ರೇಡಿಯೋದು ಆಫ್ ಮಾಡ್ತಾನೆ. ಅವನು ಕೂಡ ಕೀರ್ತನೆಯಲ್ಲಿ ಪಾಲ್ಗೊಂಡು ನರ್ತನೆ ಮಾಡೋದಕ್ಕೆ ಶುರು ಮಾಡ್ತಾನೆ. ಸೊ ಈ ರೀತಿ ಪ್ರಭುಪಾದರು ಪ್ರವಚನ ಕೊಡಬೇಕಾದ್ರೆ ಈ ಕಲಿಪುರುಷ ಬಂದು ಈ ರೇಡಿಯೋ ಮೂಲಕ ಪ್ರಭುಪಾದರನ್ನ ಡಿಸ್ಟರ್ಬ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಸೊ ಪ್ರಭುಪಾದರು ಅದರಿಂದ ಅದರಿಂದ ವಿಚಲಿತರಾಗಲಿಲ್ಲ. ಅದೇ ರೀತಿ ಇಲ್ಲಿ ನಾವು ಪರೀಕ್ಷಿತ್ ಮಹಾರಾಜನ ರಾಜ್ಯಭಾರದಲ್ಲಿ ನೋಡ್ತಾ ಇದ್ದೀವಿ. ಯಾವ ರೀತಿಯ ಪರೀಕ್ಷಿತ್ ಮಹಾರಾಜ ಈ ಕಲಿಯುಗದಲ್ಲಿ ರಾ ರಾಜನಾಗಿದ್ದರೂ ಕೂಡ ಅವನ ರಾಜ್ಯಭಾರದ ಪ್ರಭಾವದಿಂದ ಎಲ್ಲ ದುಷ್ಟ ಕಾರ್ಯಗಳಿಂದ ರಾಜ್ಯದಿಂದ ದೂರ ಇಟ್ಟಿದ್ದರಿಂದ ಆ ಕಲಿ ಅವನ ಮೇಲೆ ಪ್ರಭಾವ ಮಾಡೋದಕ್ಕಾಗಲಿಲ್ಲ. ಸೊ ಪರೀಕ್ಷಿತ್ ಮಹಾರಾಜನ ಮೇಲೆ ಕಲಿ ಪ್ರಭಾವ ಮಾಡೋದಕ್ಕಾಗಲಿಲ್ಲ. ಇಲ್ಲಿ ಶ್ರೀಲ ಪ್ರಭುಪಾದರ ಕೂಡ ಅವರು ಕಲಿ ಅದರ ಪ್ರಭಾವ ಮಾಡೋದಕ್ಕಾಗಲಿಲ್ಲ. ಅದೇ ರೀತಿ ನಾವು ನಮ್ಮ ದಿನನಿತ್ಯ ಜೀವನದಲ್ಲಿ ನಾಲ್ಕು ನಿಯಂತ್ರಿಕ ತತ್ವಗಳನ್ನು ಪಾಲಿಸ್ತಾ ನಾವು ಯಾವಾಗ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಅಂತ ಈ ಹರೇ ಕೃಷ್ಣ ಮಹಾಮಂತ್ರ ನಾವು ಯಾವಾಗ ನಾವು ಜಪ ಮಾಡ್ತಾ ಇರ್ತೀವಿ, ನಮ್ಮ ಜೀವನದಲ್ಲೂ ಕೂಡ ಕಲಿ ನಮಗೆ ಏನೂ ಮಾಡೋದಕ್ಕಾಗೋದಿಲ್ಲ. ಸೊ ಜಸ್ಟ್ ಲೈಕ್ ಇವಾಗ ಒಂದು ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಮಳೆ ಬರುತ್ತೆ. ಈ ಮಳೆ ಬಂದರೂ ಕೂಡ ನಮ್ಮಲ್ಲಿ ಏನಾದರೂ ಒಂದು ಛತ್ರಿ ಇತ್ತು ಅಂತಂದರೆ ಈ ಮಳೆ ನಮ್ಮನ್ನು ಏನು ಮಾಡೋದಕ್ಕಾಗೋದಿಲ್ಲ. ಸೊ ಆ ಮಳೆಯಿಂದ ನಾವು ರಕ್ಷಣೆ ಪಡ್ಕೊಬೋದು. ಅದೇ ರೀತಿ ನಾವು ಕಲಿಯುಗದಲ್ಲಿದ್ದರೂ ಕೂಡ ಕಲಿಯ ಪ್ರಭಾವ ಇತ್ತು ಅಂತಂದರೂ ಕೂಡ ಆ ಕಲಿ ನಮಗೆ ಯಾವಾಗ ನಾವು ಈ ಹರೇ ಕೃಷ್ಣ ಮಹಾಮಂತ್ರದ ಆಶ್ರಯ ಪಡಿತೀವಿ ಆಗ ಆ ಕಲಿ ನಮ್ಮನ್ನು ಏನೂ ಕೂಡ ಮಾಡೋದಕ್ಕಾಗೋದಿಲ್ಲ. ಸೊ ಇಲ್ಲಿ ಇಂದಿನ ಶ್ಲೋಕದಲ್ಲಿ ಶ್ರೀಲ ಪ್ರಭುಪಾದರು ಈ ಕಲಿ ಅಂತ ವರ್ಡ್ ಇದೆಯಲ್ಲ, ಇದನ್ನು ಯಾವ ರೀತಿ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಅಂದರೆ ಕಲಹ ಪುರುಷ ಅಂತಂದ್ಬಿಟ್ಟು ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಇವರು ಅಧರ್ಮವನ್ನು ಹೆಚ್ಚಿಸುವಂಥ ವ್ಯಕ್ತಿ. ಈ ಕಲಿ ಬಂದ್ಬಿಟ್ಟು ಅಧರ್ಮ ಪ್ರಭವ ಕಲಿಹಿ, ಈ ಅಧರ್ಮವನ್ನು ಪ್ರೋತ್ಸಾಹಿಸ್ತಾನೆ ಈ ಕಲಿ, ಈ ಅಧರ್ಮವನ್ನು ಹೆಚ್ಚಿಸುತ್ತೆ. ಎಲ್ಲಾದರೂ ಒಬ್ಬ ಈ ಕಲಿಯುಗದ ಸಾಮಾನ್ಯ ಲಕ್ಷಣ ಅಂತಂದರೆ ಕಲಹ, ಜಗಳ ಆಡೋವಂಥದ್ದು. ಎಲ್ಲಿ ಒಬ್ಬರು ಇಬ್ಬರು ವ್ಯಕ್ತಿಗಳಿರ್ತಾರೆ, ಆ ಸಾಮಾನ್ಯವಾಗಿ ಜಗಳ ಶುರುವಾಗುತ್ತೆ. ಸೊ ಇದು ಕಲಿಯ ಪ್ರಭಾವ ಇದು. ಮತ್ತು ಈ ಕಲಿ ಈ ಅಧರ್ಮಗಳನ್ನೆಲ್ಲನೂ ಹೆಚ್ಚಿಸುತ್ತೆ. ಸೊ ಸಾಮಾನ್ಯವಾಗಿ ಈ ನಾಲ್ಕು ಕೆಟ್ಟ ಅಭ್ಯಾಸಗಳಲ್ಲಿ ಯಾರು ತೊಡಗಿರ್ತಾರೆ ಅಂಥವ್ರು ಈ ಕಲಿಯ ಪ್ರಭಾವದಿಂದ ಇರ್ತಾರೆ. ನೀವು ಎಲ್ಲೇ ನೋಡಿ ಏನಾದರೂ ಒಂದು ಮಾದಕ ವಸ್ತುಗಳನ್ನ ಯಾರು ಸೇವನೆ ಮಾಡಿರ್ತಾರೆ, ಯಾರು ಈ ಮದ್ಯಪಾನ ಮಾಡಿರೋಂಥ ಅವರು ಸಾಮಾನ್ಯವಾಗಿ ಈ ಕೆಟ್ಟ ಅಭ್ಯಾಸಗಳಲ್ಲಿ ತೊಡಗಿರ್ತಾರೆ. ಏನಾದರೂ ಒಂದು ಕೊಲೆ ಆಯಿತು, ದರೋಡೆ ಆಯಿತು, ಏನಾದರೂ ಒಂದು ಇದು ಕೆಟ್ಟ ವಿಚಾರಗಳಾಯಿತು ಅಂತಂದರೆ ಅದ್ರ ಹಿಂದೆ ಬಂದ್ಬಿಟ್ಟು ಈ ನಾಲ್ಕು ವಿಚಾರಗಳಲ್ಲಿ ಏನು ತೊಡಗಿರೋಂಥ ಅಭ್ಯಾಸ ಇರೋಂಥ ವ್ಯಕ್ತಿ ಇರ್ತಾರೆ. ಸೊ ಈ ಕಲಿಯಿಂದ ನಾವು ಈ ಪ್ರಭಾವದಿಂದ ಬಿಡುಗಡೆ ಹೊಂದಬೇಕು ಅಂತಂದರೆ ಈ ಕಲಿ ವಾಸ ಮಾಡೋಂಥ ಜಾಗಗಳಿಗೆ ನಾವು ತಲ್ಪ್ ಸಂಪರ್ಕಕ್ಕೆ ಬರಬಾರ್ದು. ಸೊ ಚೈತನ್ಯ ಚರಿತಾಮೃತದಲ್ಲಿ ಹೇಳುತ್ತೆ, ಕಲಿಕಾಲೆ ನಾಮರೂಪೇ ಕೃಷ್ಣ ಅವತಾರ, ನಾಮ ಹೈತೆ ಹಯ ಸರ್ವ ಜಗತ್ ನಿಸ್ತಾರ. ಸೊ ಈ ಕಲಿಯುಗದಲ್ಲಿ ಭಗವಂತನ ಪವಿತ್ರ ನಾಮವಾದ ಹರೇ ಕೃಷ್ಣ ಮಹಾಮಂತ್ರ ಶ್ರೀಕೃಷ್ಣನ ಅವತಾರ ಆಗಿದೆ. ಪವಿತ್ರ ನಾಮವನ್ನು ನಾವು ಜಪ ಮಾಡೋದ್ರಿಂದ ನಾವು ನೇರವಾಗಿ ಕೃಷ್ಣನ ಸಂಪರ್ಕಕ್ಕೆ ಬರ್ತೀವಿ. ಸೊ ಇದನ್ನು ಯಾರು ಈ ಮಹಾಮಂತ್ರನ ಜಪ ಮಾಡ್ತಾರೆ ಅವರು ಖಂಡಿತವಾಗ್ಲೂ ಮುಕ್ತರಾಗ್ತಾರೆ ಅಂತಂದ್ಬಿಟ್ಟು. ಇದನ್ನೇ ನಮ್ಮ ದಾಸರು, ಪುರಂದರದಾಸರು ಒಂದು ಹಾಡಿನಲ್ಲಿ ತುಂಬ ಸರಳವಾಗಿ ಈ ಕೃಷ್ಣನ ನಾಮಸ್ಮರಣೆ, ಹರಿಯ ನಾಮಸ್ಮರಣೆ ಮಾಡೋದು ಎಷ್ಟು ಮುಖ್ಯ ಅನ್ನೋದು ಒಂದು ಹಾಡಿನ ರೂಪದಲ್ಲಿ ಹೇಳ್ತಾರೆ. ಸೊ ಪುರಂದರದಾಸರು ಹೇಳ್ತಾರೆ, ಕಲಿಯುಗದಳು ಹರಿನಾಮವನೆನೆದರೆ ಕುಲಕೋಟಿಗಳು ಉದ್ಧರಿಸು, ಸುಲಭದ ಬಕುತಿಗೆ ಸುಲಭನೆಂದೆನಿಸುವ ಜಲರುಹನಾಭನ ನೆನೆ ಮನವೇ. ಸ್ನಾನವನರಿಯೇ ಮೌನವನರಿಯೇ ಧ್ಯಾನವನರಿಯೇ ನೆಂದೆನ ಬೇಡ, ಜಾನಕೀ ವಲ್ಲಭ ದಶರಥನಂದನ ಗಾನವಿಲೋಲನ ನೆನೆ ಮನವೇ. ಜಪವಂದರಿಯೇ ತಪವಂದರಿಯೇ ಉಪದೇಶವಿಲ್ಲೆಂದೆನ ಬೇಡ, ಅಪಾರ ಮಹಿಮಾ ಶ್ರೀ ಪುರಂದರ ವಿಠಲನ ಉಪಾಯನಿಂದಲೀ ನೆನೆ ಮನವೇ. ತುಂಬ ಸೊಗಸಾಗಿ, ತುಂಬ ಸರಳವಾಗಿ ಎಲ್ಲರಿಗೂ ಅರ್ಥ ಆಗಂಥ ರೂಪದಲ್ಲಿ ಇಲ್ಲಿ ಪುರಂದರದಾಸರು ಸೊ ಹಾಡಿನ ರೂಪದಲ್ಲಿ ಹೇಳ್ತಾ ಇದ್ದಾರೆ. ಸೊ ಕಲಿಯುಗದಲ್ಲಿ ಈ ಹರಿನಾಮವನ್ನು ಯಾರು ನೆನೆತಾರೆ ಅಲ್ಲಿ ಕುಲತು ಕೋಟಿಗಳು ಉದ್ಧರಿಸುತ್ತವೆ ಅಂತಂದ್ಬಿಟ್ಟು.
ಸೊ ಚೈತನ್ಯ ಚರಿತಾಮೃತದಲ್ಲಿ ಮತ್ತೆ ಹೇಳುತ್ತೆ ಇನ್ನೊಂದು ಶ್ಲೋಕದಲ್ಲಿ, ಕೃಷ್ಣನಾಮ ಕೃಷ್ಣ ಗುಣ ಕೃಷ್ಣ ಲೀಲಾ ವೃಂದ ಕೃಷ್ಣೇರ ಸ್ವರೂಪ ಸಮ ಸಬ ಚಿತ್ ಆನಂದ. ಕೃಷ್ಣನ ಪವಿತ್ರ ನಾಮ, ಅಲೌಕಿಕ ಗುಣಗಳು ಮತ್ತು ಅಲೌಕಿಕ ಲೀಲೆಗಳು ಎಲ್ಲವೂ ಭಗವಾನ್ ಕೃಷ್ಣನಿಗೆ ಸಮಾನವಾಗಿವೆ. ಎಲ್ಲವೂ ಆಧ್ಯಾತ್ಮಿಕ ಮತ್ತು ಆನಂದದಿಂದ ತುಂಬಿದೆ ಅಂತಂದ್ಬಿಟ್ಟು ಹೇಳುತ್ತೆ. ಮತ್ತು ಭಕ್ತಿ ರಸಾಮೃತ ಸಿಂಧುದಲ್ಲಿ ರೂಪಗೋಸ್ವಾಮಿಗಳು ಹೇಳ್ತಾರೆ, ಅತ ಶ್ರೀಕೃಷ್ಣ ನಾಮಾದಿ ನ ಭವೇದ್ ಗ್ರಾಹ್ಯಂ ಇಂದ್ರಿಯೈ ಸೇವೋನ್ಮುಖೋ ಹಿ ಜಿಹ್ವಾದೋ ಸ್ವಯಮೇವ ಸ್ಫುರತ್ತದಃ. ಆದ್ದರಿಂದ ಭೌತಿಕ ಇಂದ್ರಿಯಗಳು ಕೃಷ್ಣನ ಪವಿತ್ರ ನಾಮ, ರೂಪ, ಗುಣಗಳು ಮತ್ತು ಲೀಲೆಗಳನ್ನು ಮೆಚ್ಚಲು ಸಾಧ್ಯ ಇಲ್ಲ.